ಎಲ್ಲ ಇದೆ.
ಹ್ಞೂ
ಇದು ಮಾಟ ಮಂತ್ರ ಮಾಡಿರೋದು, ದೇವ ಇಟ್ಕೊಂಡಿರೋದು, ಆ ಥರ ಇದೆ.
ಹ್ಞೂ ಹ್ಞೂ
ಇದ್ರೆ ಈ ಬೊಮ್ಮೆಯಲ್ಲಿ ಇದು ಮಾಡಿ ಪ್ರಯೋಗ ಮಾಡಿ ಅವ್ರ ಮೇಲೆ ಇರೋದೆಲ್ಲ ಇಳಿಸ್ತೀವಿ. ಇದು ಇದರಲ್ಲಿ ಇಳಿಸಿ.
ಹಾಂ ಹಾಂ. ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ಬಹಳ ವಿಶೇಷವಾಗಿ ವಿಡಿಯೋ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ನಿಮ್ಮ ಕಷ್ಟಗಳಿದ್ರೆ ಕನ್ಫರ್ಮ್ ಆಗಿ ಇಲ್ಲಿ 100% ಗ್ಯಾರಂಟಿ ನಿಮ್ಮ ಕಷ್ಟಗಳ ಪರಿಹಾರ ಆಗುತ್ತೆ. ಮಾಟ ಮಂತ್ರ ಮಾಡಿರೋರಿಗೆ ರಿವರ್ಸ್ ಆಗುವಂತಹ ಇಲ್ಲಿ ಪ್ರೊಸೆಸ್ ನಡೆದಿದೆ, ಅದನ್ನೆಲ್ಲ ನಾನು ನೋಡಿಸ್ತಾ ಹೋಗ್ತೀನಿ. ಯಾಕಂದ್ರೆ ನಿಮಗೇನಾದರೂ ಮಾಡಿದರೆ ಯಾರಾದರೂ ಕನ್ಫರ್ಮ್ ಆಗಿ ಅದಕ್ಕೆ ಏನು ಮಾಡಬೇಕು ಅನ್ನೋದು ಸ್ವಾಮಿಗಳೆಲ್ಲ ಹೇಳಿದ್ದಾರೆ, ಅವರು ತೋರಿಸಿದ್ದಾರೆ ಸಹ. ಅಲ್ಲಿ ಬಂದು ಯಾರೋ ಪ್ರಾಬ್ಲಮ್ ಆಗಿದ್ರು, ಅವ್ರಿಗೆ ಅಲ್ಲಿ ಆ ಮಂಡಲದಲ್ಲಿ ಕೂತ್ಕೊಂಡು ಏನು ಮಾಡಿದ್ದಾರೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಆ ಕಾಳಿ ಅಮ್ಮನ ಶಕ್ತಿಯಿಂದ ಭಕ್ತಾದಿಗಳು ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಅಮ್ಮನವರ ಸನ್ನಿಧಾನದ ಒಳಗಡೆ ಏನು ನಡೀತಾ ಇದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ. ಯಾಕಂದ್ರೆ ಈ ಮಂಡಲದ ಮೇಲೆ ಆಂಟಿಜಿ ಕೂತ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ, ಅರ್ಧನೇ ತೋರಿಸಿದ್ ನಿಮಗೆ, ಇವಾಗ ಪೂರ್ತಿ ತೋರಿಸ್ತೀನಿ. ಇವ್ರಿಗೆ ಮಾಟ ಮಂತ್ರ ಮಾಡಿ ಬಹಳ ಡೇಂಜರ್ ಮಾಡಿಬಿಟ್ಟಿದ್ರು. ಅವ್ರ ಮನೆ ಕೂಡ ಇರೋಕ್ಕಾಗ್ತಾ ಇಲ್ಲಂತೆ, ಅಷ್ಟೊಂದು ಕಷ್ಟದಲ್ಲಿದ್ರು ಅಮ್ಮನು. ಅಮ್ಮನ ಕೃಪೆಯಿಂದ ಇವಾಗ ಸ್ವಾಮಿಗಳು ಏನೋ ಮಂತ್ರ ಹೇಳಿ ಅವ್ರಿಗೆ ಪ್ರಾಬ್ಲಮ್ ಏನಂದರೆ ತಲೆ ನೋವೋದು, ಸೊಂಟ ನೋವೋದು, ಮೈಕೆ ಏನೋ ಮಳೆ ಕುಚ್ಚಿದಂಗೆ ಆಗೋದು, ಇದೆಲ್ಲ ಆಗ್ತಾ ಇತ್ತಂತೆ. ಅದಕ್ಕಾಗಿ ಅವರು ಈ ಮಂಡಲದಲ್ಲಿ ಆ ಅಮ್ಮನ ಕುಂಡ್ರಿಸಿ ಏನು ಮಾಡಿದ್ದಾರೆ ಅಂದರೆ, ಆ ಬೊಂಬೆ ಇರ್ತದಲ್ಲ ಗೈಸ್, ಬೊಂಬೆ ಇದ್ದಾಗ ಆ ಬೊಂಬೆಗೆ ಮಳೆಯನ್ನು ಕುತ್ತಿದಾಗ ಅವ್ರ ಪೇನ್ ರಿಲೀಫ್ ಆಗುತ್ತೆ. ಅವ್ರು ಯಾರು ಅವ್ರಿಗೆ ಮಾಟ ಮಂತ್ರ ಮಾಡಿದ್ದಾರೆ ಅವ್ರಿಗೆ ರಿವರ್ಸ್ ಆಗುತ್ತೆ ಅಂತ ಸ್ವಾಮಿಗಳೆಲ್ಲ ಹೇಳಿದ್ದಾರೆ. ಭಾಳ ಅದ್ಭುತವಾಗಿತ್ತು. ಯಾಕಂದರೆ ನನ್ನ ವಿಡಿಯೋಗಳಲ್ಲಿ ಫಸ್ಟ್ ಟೈಮೇ ನಾನು ಈ ಥರ ನೋಡಿಸ್ತಾ ಇರೋದು. ಯಾಕಂದರೆ ಒಂದು ಸನ್ನಿಧಾನದಲ್ಲಿ ಆ ಶಕ್ತಿ ಇದೆ ಅನ್ನೋದು ಅವಾಗ ಗೊತ್ತಾಗುತ್ತೆ ಗೈಸ್. ನೀವು ಯಾವಾಗಲಾದರೂ ಈ ಸನ್ನಿಧಾನಕ್ಕೆ ಹೋದರೆ ನೀವು ಖಂಡಿತವಾಗಿ ನೋಡ್ತೀರಾ, ಭಾಳ ಅದ್ಭುತವಾದಂಥ ಸನ್ನಿಧಾನ ಗೈಸ್.
ಓಂ ಕ್ರೀಂ ಶಿವ ಭದ್ರಕಾಳಿ ಮಾನೋಚ್ಚಾರಣ ಮೋಹ ಸ್ತಂಭನ ಶಕ್ತನಾದ ದುಷ್ಟ ಕರ್ಣಾಸಿನಿ ಸರಸ್ವತಿ ಅಮ್ಮ ಶೀಘ್ರಮೇ ಸರ್ವಸೌಖ್ಯಂ ಗುರು ಸ್ವಾಹಂ.
ಪವರ್ಫುಲ್ ಅಂತೂ ಇದೇ ಇದೆ, ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ.
ಓಂ ಕ್ರೀಂ ಶಿವ ಭದ್ರಕಾಳಿ ಮಾನೋಚ್ಚಾರಣ ಮೋಹ ಸ್ತಂಭನ ಶಕ್ತನಾದ ದುಷ್ಟ ಕರ್ಣಾಸಿನಿ ಸರಸ್ವತಿ ಅಮ್ಮ ಶೀಘ್ರಮೇ ಸರ್ವಸೌಖ್ಯಂ ಗುರು ಸ್ವಾಹಂ.
ಅಷ್ಟೊಂದು ಜನಗಳು ಇಲ್ಲಿ ಬಂದು ಅಮ್ಮನವರ ದರ್ಶನ ಮಾಡಿ ಅವರ ಕಷ್ಟ ಕಾಲ್ಪನೆಗಳನ್ನು
ಓಂ ಕ್ರೀಂ ಶಿವ ಭದ್ರಕಾಳಿ ಮಾನೋಚ್ಚಾರಣ ಮೋಹ ಸ್ತಂಭನ ಶಕ್ತನಾದ ದುಷ್ಟ ಕರ್ಣಾಸಿನಿ ಸರಸ್ವತಿ ಅಮ್ಮ ಶೀಘ್ರಮೇ ಸರ್ವಸೌಖ್ಯಂ ಗುರು ಸ್ವಾಹಂ.
ಬಗೆಹರಿಸುತ್ತಾರೆ ಅಮ್ಮನವರು ಅಂತ ಒಂದು ವಿಶ್ವಾಸದಿಂದ ಬಂದು ಅಮ್ಮನ ಕೇಳಿದಾಗ ಭಾಳ ನಮಗೆ ಲಾಭವೂ ಆಗುತ್ತೆ, ನಮ್ಮ ಕಷ್ಟಗಳು ಪರಿಹಾರನೂ ಆಗುತ್ತೆ.
ದಸಾಳೆ ಸರ್ವನ ದುಷ್ಟ ಶಕ್ತಿ ಏವಂ ಬಿಲ್ಲಿ ಸುನಿಗಳ ಸಮಸ್ತ ಕಾಲ ದೋಷಗಳು ಪಂಚಶಕ್ತಿ ಭೂತಶಕ್ತಿ ಪ್ರೇತಶಕ್ತಿ ಅಘೋರ ಶಕ್ತಿಗಳು ಶಾಕಲು ಟಾಕಲು ವಿಘ್ನ ನಿವಾರ ಮಹಾಮಾರಿಗಳ ವಿಘ್ನ ನಿವಾರಣ ಮಗ ಸ್ವಾಹ.
ಕಣ್ಣಲ್ಲಿ ನೀರು ಬರ್ತದೆ ಇಲ್ಲಿ ಬಂದು. ಯಾಕಂದರೆ ಅಂಥ ಜನಗಳು ನೋಡಿ ನನ್ನ ಕಣ್ಣಲ್ಲೇ ನೀರು ಬರ್ತದೆ ಗಾಯ್ಸ್. ಇನ್ನೇನು ಹೇಳಬೇಕು ನಾವು, ಯಾಕೆ ಈ ಪ್ರಪಂಚ ಇಷ್ಟೊಂದು ಕಷ್ಟಗಳು ಜನಗಳಿಗೆ ಕೊಡ್ತಾರೆ ಅಂದರೆ, ಯಾಕಂದರೆ ನಾವೇ ಖುಷಿಯಾಗಿರಲ್ಲ ಅಂದರೆ ಬೇರೆಯವ್ರಿಗೆ ಏನು ಮಾಟ ಮಂತ್ರ ಮಾಡೋದು?
ಶತ್ರು ಸಂಹಾರ ಮಗ ಸ್ವಾಹ.
ಅಷ್ಟೊಂದು ಕಷ್ಟ ಅಂದರೆ ಒಂದು ಮನೆಯಲ್ಲಿ ಹಸುಗಳು ಮೇಕೆಗಳು ಕೂಡ ಸತ್ತೋಗ್ತಾವ ಅಂದರೆ ಎಷ್ಟು ಮಾಟ ಮಂತ್ರ ಮಾಡ್ತಾರೆ ಈ ಪ್ರಪಂಚದಲ್ಲಿ.
ಇಲ್ಲಿ ಬೋರ್ಡ್ ಬರ್ತಾ ಇದೆ ನಿಮಗೆ. ಅದೆಲ್ಲ ಇದು ಮಾಡಿ ಬಿಡಿಸಿ
ನಾನು ಹೇಳೋದು ಎಲ್ರಿಗೂ ಒಂದೇ ಮಾತು, ದಯವಿಟ್ಟು ಯಾರ ಮೇಲೆ ಯಾರು ಏನು ಮಾಟ ಮಂತ್ರ ಮಾಡಬೇಡಿ.
ಒಂದೊಂದು ಜಾಗಕ್ಕೂ ಟಚ್ ಮಾಡಿ ಟಚ್ ಮಾಡಿ ಅಲ್ಲಿ ಈ ಬೊಮ್ಮೆಗೆ ನಿನ್ ಮೇಲೆ ಇರೋದು ಎಲ್ಲೆಲ್ಲಿ ನೋವು ಬರ್ತಾ ಅದೆಲ್ಲ ನಿನ್ ತಲೆ ಸುತ್ತಬಿಟ್ಟು ಆ ಬೊಮ್ಮೆಗೆ ಸುಚ್ಚಬೇಕು.
ನಮ್ಮ ಜೀವನ ಭಾಳ ಬ್ಯೂಟಿಫುಲ್ ಆಗಿದೆ. ಯಾಕಂದ್ರೆ ಈ ಜೀವನ ಬಹಳ ಸುಂದರವಾದ ಜೀವನ ಕೊಟ್ಟಿದ್ದಾನೆ ಭಗವಂತನು. ಅದನ್ನ ಪ್ರತಿದಿನ ನೀವು ಖುಷಿಯಾಗಿ ಇರಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ.
ಸ್ಟಾರ್ಟ್ ಮಾಡ.
ಆ ಯಮ್ಮನ ಕಷ್ಟ ಎಷ್ಟಿದೆ ಅಂತ
ತಲೆಯಿಂದನೇ
ತಲೆಯಿಂದ ಮಾಡ್ಕೊಂಬ.
ನೀವು ನೋಡಿ ತಿಳ್ಕೊಬೋದು. ಯಾಕಂದ್ರೆ ಬಹಳ ನೊಂದಿರೋ ಪ್ರಾಣ ನೋಡಿ ಕುಚ್ತಾ ಇದ್ದಾರೆ ಇವಾಗ, ಬಹಳ ಅದ್ಭುತ.
3 ಸಲ ಸುತ್ತಬಿಟ್ಟು 3 ಸಲ ಬೊಮ್ಮೆಗೆ ನಿನ್ ಮೇಲೆ ಹಂಗೆ ಇಳಿಸ್ಬೇಕು.
ಯಾಕಂದ್ರೆ ಆ ಯಮ್ಮನಿಗೆ ಹಂಗೆ ಪೇನ್ ಆಗ್ತಾ ಇದೆ.
ಬೊಮ್ಮೆಗೆ ಇಳಿಸಿ ನಿನ್ಗೆ ತಲೆನೋವು ಎಲ್ಲಿ ಬರ್ತಾ ಇದೆ ಅದೇ ಜಾಗಕ್ಕೆ ಇಲ್ಲಿ ಕುತ್ಬೇಕು.
ತಲೆಯಲ್ಲಿ ಜುಮ್ ಅನ್ನೋದು, ಮೈ ಕೈ ಸೊಂಟ ನೋವಾಗೋದು, ತಲೆ ಸುತ್ತೋದು, ಕೆಳಗೆ ಬಿದ್ದೋಗ್ತಾಳೆ ಆ ಯಮ್ಮನ.
ಅವಾಗ್ಲೇ ಅದು ಆ ನೀನು ಟಚ್ ಮಾಡ್ಬೇಕು.
ಅಷ್ಟೊಂದು ಕಂಡೀಷನ್ನು ಕೆಟ್ಟದಾಗಿ ಮಾಡ್ಬಿಟ್ಟಿದ್ದಾರೆ ಜನಗಳು. ಅವ್ರಿಗೇನು ಸಿಗುತ್ತೋ ಅಂತ ಇಲ್ಲಾಂದ್ರೆ ಆ ಭಗವಂತನಿಗೆ ಗೊತ್ತು, ಅಂದ್ರೆ ಅಮ್ಮನವ್ರಿಗೆ ಗೊತ್ತು, ಬಾಕಿ ಯಾರಿಗೂ ಗೊತ್ತಿಲ್ಲ ಗೈಸ್.
ನೀನು ನಿನ್ ಶರೀರಕ್ಕೆ ಟಚ್ ಮಾಡಿ ನನ್ನ ಮೇಲಿಂದ ಎಲ್ಲ ಈ ಬೊಮ್ಮೆಗೆ ಹೋಗ್ಬೇಕು, ನನ್ನನ್ನು ಬಿಟ್ಟು ಹೋಗ್ಲಿ ಎಂದು ಆ ತಾಯಿನ ಬೇಡ್ಕೊಂಡು ಅದೇ ಜಾಗಕ್ಕೆ ಸುಚ್ಚಬೇಡಮ್ಮ.
ನನಗಂತೂ ಗೊತ್ತಿಲ್ಲ. ಬಟ್ ನಾನು ಹೇಳೋದೇನೆಂದ್ರೆ ಪ್ರಪಂಚದಲ್ಲಿ ಯಾರೇ ಇರಲಿ ನಮಗೆ ಬೇಕಾಗಿರೋದೇನು ಒಂದು ಹೊತ್ತು ಅಂದರೆ ಒಂದು ನಮ್ಮ ಮನೆಯಲ್ಲಿ ಊಟ ಬೇಕಾಗ್ತದೆ, ಹೊಟ್ಟೆಗೆ ಊಟ, ಹಾಕ್ಕೊಳ್ಳೋಕೆ ಬಟ್ಟೆಗಳು. ಇದು ಬಿಟ್ಟರೆ ನಾವು ಏನೂ ತಗೊಂಡೋಗಲ್ಲ ನಮ್ಮ ಜೀವನದಲ್ಲಿ. ಅದಕ್ಕಾಗಿ ದಯವಿಟ್ಟು ನನ್ನ ಪ್ರಾರ್ಥನೆ ಏನಂದರೆ, ಎಲ್ಲರ ಹತ್ರನೂ ವಿಡಿಯೋ ನೋಡಿದವ್ರಿಗೆಲ್ಲ ಇದೇ ಹೇಳ್ತಾ ಇದ್ದೀನಿ, ಯಾರೂ ಅಷ್ಟೇ ಯಾವ ಕಷ್ಟ ಯಾರಿಗೂ ಕೊಡಬೇಡಿ.
ಇದೆ ಒಂದೊಂದು ಮೇಲಿಂದ ಹಂಗೆ ಕೆಳಗಡೆ ಬರಬೇಕು, ಕೆಳಗಡೆಯಿಂದ ಮೇಲೆ ಹೋಗ್ಬಾರ್ದು, ಮೇಲಿಂದ ಹಂಗೆ ಬನ್ನಿ.
ನೀವು ನಿಮ್ಮ ಜೀವನದಲ್ಲಿ ಯಾವಾಗೂ ಸಂತೋಷವಾಗಿರಬೇಕು ಅಂದರೆ ಭಗವಂತನ ಪೂಜೆ ಮಾಡಿ, ನಿಮ್ಮ ಕಷ್ಟಗಳು ಏನಾದರೂ ಇದ್ದರೆ ಹೇಳ್ಕೊಳ್ಳಿ.
ಈ ತರ ಮಾಡಿದ್ರೆ ಏನಿದ್ರೆ ನಿನ್ನ ಶರೀರದಲ್ಲಿ ಎಲ್ಲ ಈ ಬೊಮ್ಮೆಗೆ ಬಂದ್ಬಿಡುತ್ತೆ.
ಅದು ಬಿಟ್ಟು ಬೇರೆಯವ್ರಿಗೆ ಯಾವ ಥರ ಪ್ರಾಬ್ಲಮ್ಸು ಕೊಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದಂತ.
ಆಮೇಲೆ ಎಲ್ಲ ನೀನು ಕ್ಲಿಯರ್ ಆಗ್ತೀಯ. ಎಲ್ಲೆಲ್ಲಿ ನೋವಿದೆಯೋ ಆ ಜಾಗಕ್ಕೆಲ್ಲ ಸುತ್ತಾ ಇರಬೇಕು. ಇಲ್ಲಿ ಸುತ್ತಿದೆ
ಪ್ರತಿಯೊಂದು ಸನ್ನಿಧಾನದಲ್ಲಿ, ಪ್ರತಿಯೊಂದು ಮನೆಯಲ್ಲಿ ಭಗವಂತನ ಅನ್ನೋದು ಇದ್ದೇ ಇರ್ತದೆ.
ಸೊಂಟ ನೋವು ಸೊಂಟ ಸೊಂಟ ನೋವು ಇಲ್ಲೇ ಸುತ್ತ.
ಅದು ನಿಮಗೆ ಸಂಬಂಧಿತ ಮನೆಯಲ್ಲಿ ದೇವಸ್ಥಾನ ಇದ್ದರೆ ಅಲ್ಲಿ ಕೂಡ ಭಗವಂತನು ಇದ್ದೇ ಇರ್ತಾನೆ.
ಇಲ್ಲಿ ಇಲ್ಲಿ ಸೆಂಟ್ರ್ ಅಲ್ಲಿ ಅಲ್ಲೇ ಸುತ್ತಮ್ಮ.
ನೀವು ನಿಷ್ಠೆಯಿಂದ ಪೂಜೆ ಮಾಡಿ ಭಗವಂತನು ಒಲಿಮೆ ಆಗೇ ಆಗ್ತಾನೆ ಗೈಸ್. ಇದು ಹೇಳ್ತಾ ಇನ್ನು ಏನೇನಿದೆ ವಿಡಿಯೋದಲ್ಲಿ ಲಾಸ್ಟಲ್ಲಿ ಅಮ್ಮನವರು ಮಂಗಳಾರತಿ ಮಿಸ್ ಮಾಡಬೇಡಿ ದಯವಿಟ್ಟು.
ಮೇಲೆ ಇದು ಸೊಂಟ ಇದೆ, ಸೊಂಟ ನೋವು ಇನ್ನೊಂದು ಸ್ವಿಚ್ ಬಿಡು ಈ ಕಡೆ ಒಂದು.
ನಿಮಗೆಲ್ಲ ಒಳ್ಳೇದಾಗಲಿ. ಇನ್ನು ಮುಂದಕ್ಕೆ ಏನಿದೆ ನೋಡಿಸ್ತಾ ಹೋಗ್ತೀನಿ ನಾನು.
ನಿನ್ನ ಎಲ್ಲಿ ನಿನ್ಗೆ ಎಲ್ಲಿ ನೋವಿದೆ ಆ ಜಾಗಕ್ಕೆ ಟಚ್ ಮಾಡಬೇಕು. ನೀವು ಫೋನ್
ನಿನ್ಗೆಲ್ಲ ನೋವ್ತಾ ಆ ಜಾಗಕ್ಕೆ ಟಚ್ ಮಾಡು.
ಸೊಂಟ ಸೊಂಟಗ
ಟಚ್ ಮಾಡಿ ನಿಲ್ಲ, ನಿನ್ಗೆ ಟಚ್,
ನಿನ್ಗೆ ಟಚ್ ಮಾಡು.
ನಾನು ಇಲ್ಲಿ ಟಚ್ ಮಾಡಬೇಕಾ?
ನಿನ್ಗೆ ಟಚ್ ಮಾಡಿ ಇಳಿಸ್ಬೇಕು.
ಹೌದಾ? ನಾನು ಇಲ್ಲೇ ತಕ್ಕೊಳದ ಅಂದ್ಬಿಟ್ಟು ಹಂಗೆ ತಕ್ಕೊಂಡೆ.
ನಿನ್ಗೆ ಎಲ್ಲೆಲ್ಲಿ ನೋವಿದೆಯೋ ಆ ಜಾಗಕ್ಕೆಲ್ಲ ಆ ಥರ ಇದು ಮಾಡಿ ಅದೇ ಜಾಗಕ್ಕೆ ಸುತ್ತು ಎಲ್ಲ ಇಳಿದು ಬಿಡುತ್ತೆ.
ಹ್ಞೂ.
ಮಾಟ ಮಂತ್ರ ಇದ್ರೆ ಏನೇ ಇರಲಿ, ಅದು ಮಾಟ ಮಂತ್ರಗಳು ದುಶ್ಶಕ್ತಿಗಳು ಏನಿದ್ರೂ ನಿನ್ ಮೇಲಿಂದ ಎಲ್ಲ ಬೊಮ್ಮೆಗೆ ಬಂದ್ಬಿಡುತ್ತೆ. ಓಂ ಪರಮೇಶ್ವರಿ ಮಲಯಾಳ ಭಗವತಿ ಆದಿಶಕ್ತಾನು ತಮೇವ ತಾನೂರ್ ಮಮಗೇಶ್ವರಿ ಸತ್ರು ಸಂಗಾರಿ ಸಾಂಭವಿ ಸಡಾಗಾರಿ ನವದುರ್ಗ ಮಹಾಕಾಳಿ.
ಸ್ವಾಮಿ, ಇದೆಲ್ಲ ನೋವು ಕೆಲಸ.
ಆ ಥರ ಎಲ್ಲ ಎಲ್ಲ ಸ್ವಿಚ್, ಎಲ್ಲ ಟಚ್ ಮಾಡಿ ಇಳಿಸಮ್ಮ, ಇಳಿಸಿ ಅಲ್ಲಿ ಸುಚ್ಚು.
ಎಲ್ಲಿ?
ಅಲ್ಲೆಲ್ಲ ಸುಚ್ಚು.
ಈ ಪಕ್ಕದಲ್ಲ.
ಎಲ್ಲ ಸ್ವಿಚ್ ಮಾ. ನಿನ್ಗೆ ಅದಕ್ಕೆ ಹೇಳಿರೋದು ಮೇಲಿಂದ ಕೆಳಗಡೆ ಬಂದು, ನೀನ್ ಮೇಲಿಂದ ನೀನು ಕಾಲಿಗೆ ಹೋಗ್ಬಿಟ್ಟು ಮತ್ತೆ ಮೇಲೆ ಬರ್ತಾ ಇದೆಯಾ?
ಬೇಡ ಬಿಡು ಸ್ವಾಮಿ, ಸಾಕು.
ಇಲ್ಲ ಇಲ್ಲ, ಸ್ವಿಚ್ಚು ಸ್ವಿಚ್ಚು ಪರವಾಗಿಲ್ಲ.
ಇಲ್ಲ, ಅಲ್ಲಿ ಸ್ವಿಚ್.
ಸ್ವಿಚ್ಚು ನಿನ್ಗೆಲ್ಲ ನೋವಿದೆ, ಅದು ಆ ಜಾಗ ಇಲ್ಲೆಲ್ಲ ನೋವಿದೆ ಅಲ್ವಾ, ಅದೆಲ್ಲ ಟಚ್ ಮಾಡಿ ಮೇಲೆ ಇರೋದೆಲ್ಲ ಈ ಬೊಮ್ಮೆಗೆ ಹೋಗ್ಲಿ ಎಂದು. ಅಲ್ಲಿ ಇಲ್ಸಮ್ಮ. ಅಲ್ಲೇ ಅಲ್ಲೇ ಕೂತಮ್ಮ. இறங்கி விடு, இறங்கி விடு. இந்த பாளைய மேல் இருக்கும் சொல்லமான சண்டான தோஷங்களும் புதான மகாமாரியில பஞ்சசக்தி பூத சக்தி பிரேத சக்தி அகோர சக்திகளும் சாக்கினி டாக்கினி எக்குனி புதான மகாமாரிகள் எல்லாம் இறங்கி விடு, இறங்கி விடு. துஷ்ட பிரேத பிசாசுகளும் ஏவல் பில்லி சூன்யம் எல்லாம் இந்த பாலையை விட்டு இறங்கி விடு, இறங்கி விடு. ஓம் துஷ்ட பிரேத பிசாசுகளும் ஏவல் பில்லி சூன்யம் சண்டான தோஷங்களும் புதான மகாமாரியில பஞ்சசக்தி பூத சக்தி பிரேத சக்தி அகோர சக்தி ಎಲ್ಲ ಕಲಿಯುತ್ತಾ? ಹೋಮದಲ್ಲಿ ಹೋಗ್ಬೇಕಮ್ಮ ಅಂದು ಅಮ್ಮನ ಚೆನ್ನಾಗಿ ಬೇಡ್ಕೊಂಡು ಆಗ್ಬೇಕು. ಓಂ ಕ್ರೀಂ ಶ್ರೀ ಭಗವದ್ ಭದ್ರಕಾಳಿ ಮಾನು ಚಾರಣ ಮೋಹನ ವಿದ್ವೇಷನ ಸ್ತಂಭನ ಶಕನಾದಿ ದುಷ್ಟ ಕರ್ಣಾಸಿನಿ ಸರಸ್ವತಿ ಅಮ್ಮ ಸೀಕರ್ಮೆ ಸರ್ವಸೌಖ್ಯಂ ಗುರು ಸ್ವಾಹಂ. ಓಂ ಕ್ರೀಂ ಶ್ರೀ ಭಗವದ್ ಭದ್ರಕಾಳಿ ಮಾನು ಚಾರಣ ಮೋಹನ ವಿದ್ವೇಷನ ಸ್ತಂಭನ ಶಕನಾದಿ ದುಷ್ಟ ಕರ್ಣಾಸಿನಿ ಸರಸ್ವತಿ ಅಮ್ಮ ಸೀಕರ್ಮೆ ಸರ್ವಸೌಖ್ಯಂ ಗುರು ಸ್ವಾಹಂ. ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ.
ಸ್ವಾಮಿಗಳೇ, ನಾನು ಭಾಳ ಸನ್ನಿಧಾನಕ್ಕೆ ಹೋಗಿದ್ದೀನಿ, ಅಂದರೆ ದೇವಸ್ಥಾನಗಳಿಗೆ ಹೋಗಿದ್ದೀನಿ. ಬಟ್ ಯಾವುದು ದೇವಸ್ಥಾನದಲ್ಲಿ ಈ ಥರ ಡಬ್ಬೆ ಎಲ್ಲ ಇಟ್ಕೊಂಡಿಲ್ಲ. ಈ ಡಬ್ಬೆಗಳೆಲ್ಲ ಯಾಕೆ, ಅದರೊಳಗಡೆ ಏನಿದೆ ಅಂತ ಸ್ವಲ್ಪ ಮಾಹಿತಿ ಕೊಡಿ.
ಇಲ್ಲಿರೋದು ಮೂಲಿಗೆ ಗಿಡಗಳೆಲ್ಲ ಎಲ್ಲ ಕಾಡಿಂದ ತಗೊಂಡ್ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ವಶೀಕರಣಕ್ಕೆ ಇದೆ, ದೇವ್ರ ವಶೀಕರಣಕ್ಕಿದೆ, ಮೂಲಿಗೆ ಸಾಂಬ್ರಾಣಿಗಳಿದೆ.
ಹಾಂ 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 ಹಾಂ
ಎಲ್ಲ ಮೂಲಿಗೆಗಳೆಲ್ಲ ಮಿಕ್ಸ್ ಮಾಡಿ ನಾವು ಸಾಂಬ್ರಾಣಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಇದು ಜಡಮಾಸಿಂದು.
ಹ್ಞೂ
ಇದು ಒಂದೊಂದು ಮೂಲಿಗೆಗಳು ಎಲ್ಲ ಹೆಸರು ಹೇಳ್ಬೇಕಂದ್ರೆ ತುಂಬಾ ಇದೆ.
ಟೈಮ್ ಆಗುತ್ತೆ. ಹಾಂ, ಇಲ್ಲ, ಅದು ಏನು ಮೊದಲು ಏನಕ್ಕೆ ಇದು ಎಲ್ಲ ಇಟ್ಟಿರೋದು, ಅದೊಂದು ಮಾಹಿತಿ.
ಬೇಕಂದ್ರೆ ತೋರಿಸ್ತೀನಿ.
ಅಂದರೆ ಏನಕ್ಕೆ ಇಟ್ಟಿದ್ದೀರಾ, ಏನು ಕಾರಣ?
ಇದು ದೇವ್ರ ವಶೀಕರಣಕ್ಕೆ, ಮನೆಗೆ ಸೇಫ್ಟಿಗೆ ಅಷ್ಟಬಂಧನ ಮಾಡ್ಕೊಡ್ತೀವಿ.
ಹಾಂ ಹಾಂ ಹಾಂ
ಆ ಥರ ಇದರಲ್ಲಿ ಎಲ್ಲ ಕುಡುವೆಗಳು ಕಟ್ಟಿಕೊಡ್ತೀವಿ, ಕಳಸ ಕಟ್ಟಿಕೊಡ್ತೀವಿ.
ಹಾಂ ಹಾಂ
ಆ ಕಳಸದಲ್ಲಿ ಎಲ್ಲ ಈ ಮೂಲಿಗೆ ಗಿಡಗಳೆಲ್ಲ ಹಾಕ್ತೀವಿ.
ಹ್ಞೂ
ಆದಮೇಲೆ ವಶೀಕರಣ ಪೂಜೆಗೆ ಇದೆ. ಒಳ್ಳೆ ಹಸ್ಬೆಂಡ್ ವೈಫ್ ಸಪೋರ್ಟ್ ಆಗಿರ್ತಾರೆ, ಅವ್ರನ್ನ ಒಂದಾಗಿ ಮಾಡೋಕ್ಕೆ ವಶೀಕರಣ ಇದೆ.
ಹ್ಞೂ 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 ಹ್ಞೂ
ದೇವರು ಮನೆಯಲ್ಲಿ ದೇವರು ಇರೋದಿಲ್ಲ, ಅವ್ರಿಗೆ ಆ ಮನೆಯಲ್ಲಿರೋ ದುರ್ಶಕ್ತಿಯನ್ನು ಓಡಿಸೋಕ್ಕೆ ಈ ಮೂಲಿಗೆ ಗಿಡಗಳು, ಸಾಂಬ್ರಾಣಿಗಳು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಎಲ್ಲ ಸಾಂಬ್ರಾಣಿಗಳು ಇರುತ್ತೆ.
ಹ್ಞೂ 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 ಹಾಂ, ಇದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಸ್ವಾಮಿಗಳು?
ಮಾರ್ಕೆಟಲ್ಲಿ ಸಿಗುತ್ತೆ.
ಹಾಂ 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 ಹಾಂ
ನಾವೆಲ್ಲ ಆಚೆ ಈ ಕಾಡಲ್ಲಿಂದ ಎಲ್ಲ ತಗೊಂಡ್ ಬರ್ತೀವಿ. ಈ ಮೂಲಿಗೆಗಳು ಎಲ್ಲ ಮಿಕ್ಸ್ ಮಾಡಿ ಮನೆಯಲ್ಲಿ ಇದು ಪೇ ಮೆರಿಟಿ ಎಲ್ಲ ದೂರ ಎಲ್ಲ ಇದು ಇದೆ.
ತೋರಿಸು. ಹಾಂ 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 ಹಾಂ
ಅಂದರೆ ದುರ್ಶಕ್ತಿಯನ್ನು ದೂರ ಮಾಡುತ್ತೆ. ಇದು ಸಾಂಬ್ರಾಣಿಯಲ್ಲಿ ಮಿಕ್ಸ್ ಮಾಡಿ ಇದು ಹಾಕಿದ್ರೆ, ಸಾಂಬ್ರಾಣಿ ಹಾಕಿದ್ರೆ ದೇವ ಏನನ್ನ ಇಲ್ಲಿ ಮನೆಯಲ್ಲಿ ಎಲ್ಲ ದೂರ ಮಾಡುತ್ತೆ.
ಹಾಂ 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 ಹಾಂ
ಇದು ಬಿಳಿ ಸಾಸ್ತು ಬೆಲೆ ಎಲ್ಲ ಇದು ಇರೋದೆಲ್ಲ ಅದು ಕ್ಲಿಯರ್ ಮಾಡಿ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿರೋ ನೆಗೆಟಿವ್ ಅನ್ನು ಎಲ್ಲ ದೂರ ಮಾಡುತ್ತೆ.
ಓಕೆ, ಅದಕ್ಕಾಗಿ ಡಬ್ಬಗಳು ಇಷ್ಟ ಥರ ಇಟ್ಟಿದ್ದೀರಾ ನೀವು, ಎಲ್ಲದರಲ್ಲೂ ಒಂದೊಂದು ಇದೈತೆ ಅಲ್ಲ, ಅದಕ್ಕಾಗಿ ಧನ್ಯವಾದಗಳು ಸ್ವಾಮಿಗಳೇ.
ಹೌದೌದು ಹೌದು.
ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲಿ ನಾನು ಹೋಗ್ತೀನಿ, ಯಾವಾಗೂ ಇದನ್ನು ನೋಡಿಲ್ಲ, ಅದಕ್ಕಾಗಿ ಒಂದು ಕ್ವಶನ್ ಕೇಳಿದೆ ನಿಮಗೆ.
ಈ ಥರ ಈ ಬೊಮ್ಮೆಗಳೆಲ್ಲ ಇದೆ.
ಹ್ಞೂ
ಇದು ಮಾಟ ಮಂತ್ರ ಮಾಡಿರೋದು, ದೇವ ಇಟ್ಕೊಂಡಿರೋದು, ಆ ಥರ ಇದೆ.
ಹ್ಞೂ ಹ್ಞೂ
ಇದ್ದರೆ ಈ ಬೊಮ್ಮೆಯಲ್ಲೇ ಇದು ಮಾಡಿ ಪ್ರಯೋಗ ಮಾಡಿ ಅವ್ರ ಮೇಲೆ ಇರೋದೆಲ್ಲ ಇಳಿಸ್ತೀವಿ. ಇದು ಇದರಲ್ಲಿ ಇಳಿಸಿ ಮರದಲ್ಲಿ ಎಲ್ಲ ನಾವು ಹೊಡಿತೀವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹೊಡೆದು ಅದು ಲಾಕ್ ಮಾಡಿ ಇಡ್ತೀವಿ. ಮತ್ತೆ ಅವ್ರ ಮೇಲೆ ಬರಬಾರ್ದಂದು ಅವ್ರದ್ದು ಕೂದಲೆಲ್ಲ ಇಟ್ಟು ಪ್ರಯೋಗ ಮಾಡಿ ಅದರಲ್ಲಿ ಇದು ಮಾಡಿ ಲಾಕ್ ಮಾಡಿ ಮರದಲ್ಲಿ ಹೊಡಿತೀವಿ.
ಹ್ಞೂ ಅಂದರೆ ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಇದೆ ಇಲ್ಲಿ.
ಎಲ್ಲ ಮಾಡ್ತೀವಿ, ಒಳ್ಳೇದಕ್ಕೆ ಎಲ್ಲ ಮಾಡ್ತೀವಿ.
ಹಾಂ ಹಾಂ, ಓಕೆ, thank you ಸ್ವಾಮಿಗಳೇ.
ಓಕೆ.
ಚಿತ್ರಲೇಖ ಲೋಪ ಮುದ್ರಾ ಸುರೇಶ್ವರಿ ಅಮೋಘ ಅರುಂಧತಿ ತೀಕ್ಷ್ಣ ಭೋಗವತ್ಯನುರಾಗಿಣಿ ಮಂದಾಗಿನಿ ಮಂದಹಾಸ ಜ್ವಾಲಾ ಮುಖ್ಯ ಅಸುರಾಂಧಕ ಮಾನದ ಮಾನಿನಿ ಮಾನ್ಯ ಮಾನನೀಯ ಮದಾತುರ ಮದಿರಾ ಮೇದುರೋನ್ಮಾದ ಮೇಧ್ಯ ಸಾಧ್ಯ ಪ್ರಸಾದಿನಿ ಸುಮಧ್ಯ ಅನಂದ ಗುಣಿನಿ ಸರ್ವಲೋಕೋತ್ತಮೋತ್ತಮ ಜಯದಾಜಿತ್ವರಿ ಜಯತ್ರಿ ಜಯಶ್ರೀರ್ಜಯಶಾಲಿನಿ ಸುಗದಾ ಶುಭದಾ ಸತ್ಯ ಸಭಾ ಸಂಕ್ಷೋಭಕಾರಿಣಿ ಶಿವದೂತಿ ಭೂತಮದಿ ವಿಭೂತಿರ್ಭೂಷಣಾನನ ಕೌಮಾರಿ ಕುಲಜಾ ಕುಂದಿ ಕುಲಸ್ತ್ರೀ ಕುಲಪಾಲಿಕಾ ಕೀರ್ತಿರ್ಯಶಸ್ವಿನಿ ಭೂಷಾ ಭೂಷ್ಟಾ ಭೂತಪತಿಪ್ರಿಯಾ ಸುಗುಣ ನಿರ್ಗುಣಾಧಿಷ್ಠಾ ನಿಷ್ಠಾ ಕಾಷ್ಠಾ ಪ್ರಕಾಶಿನಿ ಧನಿಷ್ಠಾ ಧನದಾ ಧಾನ್ಯ ವಸುಧಾ ಸುಪ್ರಕಾಶಿನಿ ಉರ್ವಿ ಗುರ್ವಿ ಗುರುಶ್ರೇಷ್ಠ ಷಡ್ಗುಣ ತ್ರಿಗುಣಾತ್ಮಿಕಾ ರಾಜ್ಞಾ ಮಾಜ್ಞಾ ಮಹಾಪ್ರಾಜ್ಞಾ ಸುಗುಣ ನಿರ್ಗುಣಾತ್ಮಿಕಾ ಮಹಾಕುಲೀನಾ ನಿಷ್ಕಾಮ ಸಕಾಮ ಕಾಮಜೀವನ ಕಾಮದೇವ ಕಲಾ ರಾಮ ಅಭಿರಾಮ ಶಿವನರ್ತಕಿ ಚಿಂತಾಮಣಿ ಕಲ್ಪಲದಾ ಜಾಗೃತಿ ದೀನವತ್ಸಲ ಕಾರ್ತಿಕಿ ಕೃತ್ತಿಕಾ ಕೃತ್ಯ ಅಯೋಧ್ಯ ವಿಷಮಾ ಸಮಾ ಸುಮಂದ್ರಾ ಮಂದ್ರಿಣಿ ಘೂರ್ಣಾ ಹ್ಲಾದಿನಿ ಕ್ಲೇಶನಾಶಿನಿ ತ್ರೈಲೋಕ್ಯ ಜನನಿ ಹೃಷ್ಟ.